ಕನ್ನಡದಾಗ.
ಎಲ್ಲವರಿಗೆ ನಮಸ್ಕಾರ. ಪ್ರಿಯ BK9 news ವೀಕ್ಷಕರೇ ಹಾಗೂ KB news ವೀಕ್ಷಕರೇ, Basavakalyan ಎಲ್ಲವರಿಗೆ ನಮಸ್ಕಾರ. ಇವತ್ತಿನ ದಿವಸ ನಾವು ಮಹಾರಾಷ್ಟ್ರ ಮರಾಠ ಸಮಾಜ ಆಂದೋಲಕ್ ಮರಾಠ ಕ್ರಾಂತಿ ಸೂರ್ಯ ಆದಂಥ ಶ್ರೀ ಮನೋಜ್ ಜರಾಂಗೆ ಪಾಟೀಲ್ ಅವರು ಇವತ್ತಿನ ದಿವಸ ಉದ್ಗೀರ್ ಹಾಗೂ ದೇವನಿ ಹಾಗೂ ಇವತ್ತೇ ಭಾಲ್ಕಿಗೆ ಅವರು ಆಗಮಿಸ್ತಾ ಇದ್ದಾರೆ. ಭಾಲ್ಕಿನಲ್ಲಿ ವಿರಾಟ್ ಮರಾಠ ಸಭಾ ಆಗ್ತಾ ಇದೆ. ಇವತ್ತೇ ನಮ್ಮ ಜೊತೆಗೆ ಇದ್ದಾರೆ ಜ್ಞಾನೋಬ ನಿಟೂರಿ ಅವರು ಹಾಗೂ ವೀರೇಶ್ ಕರ್ಸಂಗ ಅವರು, ನಾನು ಸುಧಾಕರ್ ಸೂರ್ಯವಂಶಿ ಹಾಗೂ ವೈಜನಾಥ್ ತಗರೆ ಅವರು. 6 ಗಂಟೆಗೆ ಅವರಿಗೆ ಮರಾಠ ಕ್ರಾಂತಿ ಸೂರ್ಯ ಆದಂಥ ಶ್ರೀ ಮನೋಜ್ ದಾದಾ ಜರಾಂಗೆ ಪಾಟೀಲ್ ಅವರು ಸಭೆ ನಡ್ತಾ ಇದೆ. ನಾವು ಒಂದು ಪ್ರತಿ ಒಂದು ಕ್ಷಣ ಕ್ಷಣ ಲೈವ್ ಕವರೇಜ್ ಕೊಡ್ತಾ ಇದ್ದೇವೆ. BK9 news ಹಾಗೂ KB news ಹತ್ರ ಲೈವ್ ಬರ್ತಾ ಇದ್ದೇವೆ. ತಾವ್ರು ನೋಡ್ಬೋದು ವೀಕ್ಷಕರೇ. ತೋರ್ಸ್ ಗಾಡಿಗಳೆಲ್ಲ. ಈ ಬಾರ್ ಬಾರ್ ಹೇಳ್ಬೇಡ, ಖಾಲಿ ವಿಡಿಯೋ ಮಾಡಿ. ಎರಡು ಪಾಟೀಲ್ ಏಕ್
ಜೈ ಶಿವಾಜಿ.
ಜರಾಂಗೆ ಪಾಟೀಲ್.
काय म्हटलं?
जरांगे पाटील आहेत सकाळी होता त्यांचा. मालकीला गेले ते आता. धक्का मारला जरा. मग आणि इकडे.
ನಮಸ್ಕಾರ ಎಲ್ಲರಿಗೆ, KB News Basavakalyan ತಂಡದಿಂದ. ಇವತ್ತು ಹೊಸ ವಿಶೇಷ ಏನಂದರೆ, ಮರಾಠ ಸಮಾಜದ
कशाची एक्झाम दिला होता? डिग्रीचे.
ಮುಕಟಮಣಿ, ಕಣ್ಮಣಿ ಅಂದರೆ ಕಡಿಮೆ ಇಲ್ಲ.
अच्छा, कधीच नाही गुरुजीला म्हटलं फोन ना.
ಇವತ್ತು
जरा गडबडीत होतो. हा.
ಭಾಲ್ಕಿ ಕ್ಷೇತ್ರದಲ್ಲಿ ಮರಾಠ ಸಮಾಜದ ತಂಡದಿಂದ ಒಂದು ಸಭೆ ಇಕ್ಕಲಾಗಿತ್ತು.
एक्झाम एवढ्या दिवस लागणार.
ಯಾವ ಪಕ್ಷದವರು ಮರಾಠ ಸಮಾಜಕ್ಕೆ ಟಿಕೆಟ್ ಕೊಡ್ತಾ ಇಲ್ಲ ಅಂತ ಮರಾಠ ಸಮಾಜದ ಮುಖಂಡರು, ಹಿರಿಯ ನಾಯಕರು ಸಭೆ ಇಕ್ಕಲಾಗಿತ್ತು.
मग काय? हा. त्याला
ಈ ಸಭೆಯಲ್ಲಿ
हा. आई. काय बाबा?
ಉದ್ಗಿರಿಂದ
मग.
ಊರಿಂದ ಮನೋಜ್ ಜರಂಗೆ ಪಾಟೀಲ್ ಅವರು ಭಾಲ್ಕಿ ಕ್ಷೇತ್ರಕ್ಕೆ ಕೆಲವೇ ಕ್ಷಣದಲ್ಲಿ ಆಗಮಿಸುತ್ತಿದ್ದಾರೆ. ಲಾಖೋಂ ಜನ ವೇಟ್ ಮಾಡ್ತಾ ಇದ್ದಾರೆ ಮನೋಜ್ ಜರಂಗೆ ಪಾಟೀಲ್ ಅವರು.
किती गाड्या ना?
ನೋಡ್ಬೋದು, ಇದು ಒಂದು ಹೋರಾಟ ಮರಾಠ ಸಮಾಜದ ಮುಖಂಡರು ಮಾಡ್ತಾ ಇದ್ದಾರೆ.
400 गाड्या होत्या.
ಇದಕ್ಕಾಗಿ
2 किलोमीटरची लाईन लागेल, 2 किलोमीटर.
ಕೆಲವೇ ಕ್ಷಣದಲ್ಲಿ ಮನೋಜ್ ಪಾಟೀಲ್ ಅವರು ಭಾಲ್ಕಿ ಕ್ಷೇತ್ರದ ಸಭೆಯಲ್ಲಿ ಉಪಸ್ಥಿತ ಇರ್ತಾರೆ.
हा, मग घुसायचं. घुसू देणार तर पुढं. टाईट धरला आता पुढचे.
मीडिया आहे, पुढे घाबरू नका तुम्ही. मीडिया आहे म्हणा.
हो, नाही, मध्ये घुसू देणार ते गाडीवाले.
चला तुम्ही चला, का बरं नाही.
इथं बॉर्डरवर सत्कार कर.
ನಮಸ್ಕಾರ, KB News Basavakalyan ತಂಡದಿಂದ ಮನೋಜ್ ಜರಂಗೆ ಪಾಟೀಲ್ ಅವರು ಮಹಾರಾಷ್ಟ್ರದಿಂದ ಕರ್ನಾಟಕದಲ್ಲಿ ಆಗಮಿಸಿದ್ದಾರೆ.
पुढे घ्या हो साहेब, जाऊ द्या सर.
ನೋಡ್ಬೋದು,
घाबरू नका तुम्ही.
ಮಹಾರಾಷ್ಟ್ರ ಕರ್ನಾಟಕದ ಬಾರ್ಡರ್ನಲ್ಲಿ ಮನೋಜ್ ಜರಂಗೆ ಪಾಟೀಲ್ ಅವ್ರದ್ದು ಭವ್ಯ ಸಭೆ ನಡೆದಿದೆ. ಇದಕ್ಕಾಗಿ ಕೆಲವೇ ಕ್ಷಣದಲ್ಲಿ ಭಾಲ್ಕಿ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ.
लोक लोक इकडून चालल्या. बसल्या.
इधर काय?
गेट लावल्यात, कारण जायला येत नाही. हाँ, बॉर्डर है. हाँ, कर्नाटका भी यहाँ से आगे कर्नाटक लगेगा. ನಮಸ್ಕಾರ ಗ್ರಾಹಕರೇ, KB News Basavakalyan ತಂಡದಿಂದ ತಾವು ನೋಡ್ಬೋದು, ಮನೋಜ್ ಜರಂಗೆ ಪಾಟೀಲ್ ಅವರು ಸ್ವಾಗತ ಸುಸ್ವಾಗತ ತೋರ್ತಾ ಇದ್ದಾರೆ. ರಸ್ತೆಯಲ್ಲಿ ಜನಗಳು. ಬೀದರ್ ಜಿಲ್ಲೆಯ ಭಾಲ್ಕಿ ಕ್ಷೇತ್ರಕ್ಕೆ ಮನೋಜ್ ಜರಂಗೆ ಪಾಟೀಲ್ ಅವರು ಆಗಮಿಸಿದ್ದಾರೆ. ತಾವು ನೋಡ್ಬೋದು.
जाऊ.